ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಅಕ್ಕಿ ರೊಟ್ಟಿ ಮತ್ತು ಅದ್ರ ಜೊತೆಗೆ ಮಾಡುವಂಥ ಕೆಂಪು ಚಟ್ನಿ ನೋಡ್ರಿ. ಇಲ್ಲಿ ನೀವ ನೋಡಾತಿರಲ್ರಿ, ಈ ಅಕ್ಕಿ ರೊಟ್ಟಿ ಎಷ್ಟು ಸಾಫ್ಟ್ ಆಗೈತಿ ಮತ್ತು ಎಷ್ಟು ತೆಳ್ಳಗನ ಬಂದೈತಿ ಅಂತ ನೋಡ್ಬೋದ್ರಿ. ಹಿಂಗೆ ಸಾಫ್ಟಾಗಿ ಮತ್ತು ತೆಳ್ಳಗೆ ಇರುವಂಥ ಅಕ್ಕಿ ರೊಟ್ಟಿನ ತಟ್ಟೋದು ಜಸ್ಟ್ 2 ಸೆಕೆಂಡದ ಕೆಲಸ ನೋಡ್ರಿ. ಹಂಗಾದ್ರೆ ಮತ್ತೆ ಯಾಕೆ ತಡ ರೀ, ಇಷ್ಟು ಸಾಫ್ಟ್ ಆಗಿರುವಂಥ ಅಕ್ಕಿ ರೊಟ್ಟಿ ಮತ್ತು ಕೆಂಪು ಚಟ್ನಿ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಒಂದು ಬೌಲಿಗೆ ನಾವಿಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೊಂಡಿವ್ರಿ. ಮತ್ತು ಈ ಅಕ್ಕಿ ಹಿಟ್ಟಿಗೆ ಈಗ ಸಣ್ಣಕ್ಕೆ ತುರ್ಕೊಂಡಂತ ಒಂದು ಉಳ್ಳಾಗಡ್ಡಿನ ಹಾಕೊಂಡಿವ್ ನೋಡ್ರಿ. ಅದ್ರ ಜೊತೆಗಿನ ಒಂದು 2 ಮೆಣಸಿನ್ಕಾಯಿನ ಹಿಂಗೆ ಜಜ್ಜಿ ಹಾಕೊಂಡಿವ್ರಿ. ಮತ್ತು ಅರ್ಧ ಕಪ್ಪಷ್ಟು ಸಬ್ಬಸಿಗೆ ಪಲ್ಯ ಹಾಕೊಂಡಿವ್ರಿ, ಕಟ್ ಮಾಡಿ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು ನೋಡ್ರಿ. ಅದ್ರ ಜೊತೆಗಿನ ಒಂದು 2 ಕ್ಯಾರೆಟ್ನ ಹಿಂಗೆ ಸಣ್ಣಕ್ಕೆ ತುರ್ಕೊಂಡು ಹಾಕೊಂಡಿವ್ರಿ. ಸ್ವಲ್ಪ ಕೊತ್ತಂಬರಿನೂ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಅಜ್ವಾಯಿನೂ ಹಾಕೊಂಡಿವಿ ನೋಡ್ರಿ. ಅಷ್ಟೇ ಅಲ್ರಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈಗ ಹಿಂಗೆ ನೀರು ಸೇರಿಸ್ಲಾರ್ದ ಚಲೋ ತಂಗ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಹಿಟ್ಟು ಒಣ ಇರುವಾಗನ. ಯಾಕಂದ್ರೆ ಈಗ ನಾವು ಆಲ್ರೆಡಿ ಹಾಕಿರುವಂಥ ಉಳ್ಳಾಗಡ್ಡಿ ಮತ್ತು ಕ್ಯಾರೆಟ್, ಸಬ್ಬಸಿಗೆ ಪಲ್ಯ ಇದ್ರೊಳಗೆಲ್ಲನೂ ನೀರಿನ ಅಂಶ ಇರೋದ್ರಿಂದ ನಾವು ಈಗ ನೀರು ಸೇರಿಸ್ಕೊಂಡ್ರೆ ಅಳತಿ ಗೊತ್ತಾಗ್ಲಾರ್ದ ತೆಳ್ಳಗಾಗ್ಬಿಡ್ತೈತ್ರಿ. ಹಂಗೆ ಹಿಟ್ಟು ಏನರ ಅಳಕಾತ್ಪ ಅಂತಂದ್ರೆ ರೊಟ್ಟಿ ಮಾಡಾಕನು ಬರಂಗಿಲ್ರಿ. ಈಗ ನೋಡ್ರಿ, ಹಿಟ್ಟು ಒಣದಿರುವಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಎಷ್ಟು ಅವಶ್ಯಕತೆ ಅನ್ಸುತ್ತಲ್ರಿ, ಹಂಗೆ ನೀರು ಹಾಕೊಂಡು ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕ್ರಿ. ಈ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳುವಾಗ ಈ ಹಿಟ್ಟು ನಾದ್ಕೊಳ್ಳೋದು ಭಾಳ ಚಲೋ ತಂಗಿ ನಾದ್ಕೋಬೇಕು ನೋಡ್ರಿ. ನಾವಿಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ತೊಗೊಂಡಿವ್ರಿ, ನೀವು ಬೇಕಾದ್ರೆ ತಣ್ಣೀರು ಹಾಕೊಂಡ್ರು ನಡಿತೈತ್ರಿ. ಅಕ್ಕಿ ರೊಟ್ಟಿ ಕಟ್ ಆಕೈತಿ, ಮುರಿತೈತಿ ಅನ್ನುವಂಥ ಪ್ರಾಬ್ಲಮ್ ಇದ್ರೆ ಸ್ವಲ್ಪ ಹಿಂಗೆ ಉಗುರು ಬೆಚ್ಚಗಿನ ನೀರು ಹಾಕೋರಿ. ಮತ್ತು ಹಿಂಗೆ ಹಿಟ್ಟು ನಾದ್ಕೊಳ್ಳುವಾಗ ಸ್ವಲ್ಪ ಚಲೋ ತಂಗಿ ನಾದ್ಕೋಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡಾತಿರಲ್ರಿ, ಹಿಟ್ಟು ಭಾಳ ತೆಳ್ಳಗನೂ ಅಲ್ಲ ಭಾಳ ಗಟ್ಟಿನೂ ಅಲ್ಲ, ಹಿಂಗೆ ನಾದ್ಕೋಬೇಕು ನೋಡ್ರಿ. ಸಾಮಾನ್ಯವಾಗಿ ನಾವು ಜೋಳದ ರೊಟ್ಟಿ ಎಲ್ಲ ಮಾಡ್ತೀವಲ್ರಿ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋತೀವ್ರಿ. ಅಷ್ಟು ಗಟ್ಟಿಯಾಗಿ ನಾದ್ಕೋಬಾರ್ದು, ಅದಕ್ಕಿಂತ ಸ್ವಲ್ಪ ಮೆತ್ತಗೆ ಮತ್ತು ಸ್ವಲ್ಪ ತೆಳ್ಳಗಾಗ್ಬೇಕು ನೋಡ್ರಿ. ನೀವೀಗ ನೋಡಾತಿರಲ್ರಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಅನ್ನೋದು ಹಿಂಗೆ ಮೆತ್ತಗಿರ್ಬೇಕು ನೋಡ್ರಿ. ಈಗ ಅಕ್ಕಿ ರೊಟ್ಟಿ ಮಾಡಾಕ ಬೇಕಾದಂಥ ಹಿಟ್ಟು ರೆಡಿ ಆಯ್ತು ನೋಡ್ರಿ. ಈಗ ಈ ಅಕ್ಕಿ ರೊಟ್ಟಿ ತಟ್ಕೊಳಕ ನಾವಿಲ್ಲಿ ಒಂದು ಪೇಪರ್ ತೊಗೊಂಡಿವಿ ನೋಡ್ರಿ. ಅಕ್ಕಿ ರೊಟ್ಟಿ ತಟ್ಟಾಕ ಅಥವಾ ಹೋಳ್ಗೆ ಮಾಡಾಕ ಅಂತ ಹೇಳಿದ್ರ ಅಂಗಡಿ ಒಳಗ ಈ ಶೀಟ್ನ ಕೊಡ್ತಾರ ನೋಡ್ರಿ. ಈಗ ಈ ಪೇಪರ್ಕ ಸ್ವಲ್ಪ ಎಣ್ಣೆ ಹಚ್ಕೊಂಡೀವ್ರಿ. ಈಗ ಒಂದ್ ರೊಟ್ಟಿಗೆ ಬೇಕಾದಷ್ಟು ಹಿಟ್ಟು ತಗೊಂಡ ಹಿಂಗ ಸ್ವಲ್ಪ ಕೈಯಿಂದ ತಟ್ಕೋಬೇಕು ನೋಡ್ರಿ. ನಿಮಗ ಈ ಅಕ್ಕಿ ರೊಟ್ಟಿ ಎಷ್ಟು ದೊಡ್ಡದ್ ಬೇಕು ನೋಡ್ರಿ, ಅಷ್ಟು ಹಿಟ್ಟನ್ನ ತಗೋರಿ. ಮೊದ್ಲಿಗೆ ಸ್ವಲ್ಪ ಹಿಂಗ ತಟ್ಕೋಬೇಕ್ರಿ. ಅಕ್ಕಿ ರೊಟ್ಟಿ ಹೆಂಗೆ ತೆಳ್ಳಗ ಪೇಪರ್ ಗತೆಕ ತಟ್ಕೊಳ್ಳೋದು ಅಂತ ಚಿಂತೆ ಮಾಡೋರಿಗೆ ಇಲ್ಲಿ ಒಂದು ಟ್ರಿಕ್ ಐತೆ ನೋಡ್ರಿ. ಅದೇನಪ್ಪ ಅಂದ್ರೆ ಮನಿ ಒಳಗಿರುವಂಥ ಯಾವ್ದಾದ್ರೂ ಪ್ಲಾಸ್ಟಿಕ್ ಶೀಟ್ನ ತಗೋರಿ ಹಿಂಗೆ. ಮತ್ತು ಈಗ ಈ ಪ್ಲಾಸ್ಟಿಕ್ ಶೀಟ್ನ ಆಗಲೇ ತಟ್ಟಿಟ್ಕೊಂಡಿದ್ವಲ್ರಿ ರೊಟ್ಟಿ, ಅದ್ರ ಮ್ಯಾಲೆ ಹಾಕ್ಕೊಂಡು ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಈ ಹಿಟ್ಟನ್ನ ಸರಿಸ್ಕೊಂತ ಹೋಗ್ಬೇಕು ನೋಡ್ರಿ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕಲ್ರಿ ಅಷ್ಟು ತೆಳ್ಳಗೆ ಆರಾಮಾಗಿ ಒಂದು 2 ಸೆಕೆಂಡ್ ಒಳಗೆ ಮಾಡ್ಕೋಬೋದು ನೋಡ್ರಿ. ನೀವ ಇಲ್ಲಿ ನೋಡತ್ತಿರಲ್ರಿ ವಿಡಿಯೋದೊಳಗೆ ಎಷ್ಟು ಈಸಿಯಾಗಿ ಮಾಡ್ಕೊಳತ್ತೀವಿ ಅಂತ. ಅಕ್ಕಿ ರೊಟ್ಟಿ ತಟ್ಟಾಕ ಜಸ್ಟ್ 2ರಿಂದ 3 ಸೆಕೆಂಡ್ ಒಳಗೆ ಆರಾಮಾಗಿ ಮಾಡ್ಕೋಬೋದು ನೋಡ್ರಿ. ಅಷ್ಟೇ ಅಲ್ರಿ, ಈಗ ಇಲ್ಲಿ ನೋಡತ್ತಿರಲ್ರಿ ಎಷ್ಟು ಕಲರ್ಫುಲ್ ಆಗಿ ಈ ಅಕ್ಕಿ ರೊಟ್ಟಿ ಕಾಣಿಸತೈತಿ ಅಂತ. ಸಣ್ಣ ಹುಡುಗರು ಕಾಯಿಪಲ್ಯ ತಿನ್ನಂಗಿಲ್ಲ ಅನ್ನೋ ಕಂಪ್ಲೇಂಟ್ ಎಲ್ಲಾರ ಮನೆಯೊಳಗೂ ಇದ್ದ ಇರತ್ರಿ. ಹಂಗಿದ್ದಾಗ ಈ ಅಕ್ಕಿ ರೊಟ್ಟಿನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಹುಡುಗರು ಇಷ್ಟಪಟ್ಟು ತಿಂತಾರಿ ಮತ್ತು ನಿಮಗೂ ಚಿಂತೆ ಇರಂಗಿಲ್ರಿ. ಈ ಅಕ್ಕಿ ರೊಟ್ಟಿ ನಿಮ್ಗೆ ಎಷ್ಟು ತೆಳ್ಳಗ್ ಬೇಕು ನೋಡ್ರಿ ಅಷ್ಟು ತೆಳ್ಳಗ ಹಿಂಗೆ ಆರಾಮಾಗಿ ಮಾಡ್ಕೋಬಹುದು ನೋಡ್ರಿ. ಅಕ್ಕಿ ರೊಟ್ಟಿ ಎಲ್ಲೂ ಹರಿಯಂಗಿಲ್ಲ ಮತ್ತು ಮುರಿಯಂಗಿಲ್ಲ ನೋಡ್ರಿ. ಈಗ ಮ್ಯಾಲ ಹಾಕಿರ್ತೀವಲ್ರಿ ಪ್ಲಾಸ್ಟಿಕ್ ಪೇಪರ್, ಅದನ್ನ ತೆಗೆದು ಬೇಯಿಸ್ಕೋಬೇಕ್ರಿ. ಈಗ ನೋಡ್ರಿ, ನಾವು ಒಂದು ತವಾ ಬಿಸಿ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡಿವ್ರಿ. ಈಗ ಈ ಅಕ್ಕಿ ರೊಟ್ಟಿ ತಟ್ಕೊಂಡಿದ್ವಲ್ರಿ, ಆ ಪೇಪರ್ ಸಮೇತನ ಇದಕ್ಕೆ ಹಾಕೋಬೇಕ್ರಿ. ಮತ್ತು ಈಗ ಈ ಪೇಪರ್ನ ತೆಗ್ಯಾಕೆ ಹೋಗ್ಬೇಡ್ರಿ, ಒಂದು 2 ಸೆಕೆಂಡ್ ಇದನ್ನು ಹಿಂಗೆ ಬಿಡ್ರಿ. ಅಕ್ಕಿ ರೊಟ್ಟಿ ಸ್ವಲ್ಪ ಒಂದು 2 ಸೆಕೆಂಡ್ ಬೇಯ್ತಿದ್ದಂಗೆ ಈ ಪೇಪರ್ ತಾನಾಗ ತಾನ ಬಿಡುತ್ತೆ ನೋಡ್ರಿ. ಈಗ ನೋಡ್ಬೋದ್ರಿ ನೀವು ಇಲ್ಲಿ ಎಷ್ಟು ಈಸಿಯಾಗಿ ಈ ಪೇಪರ್ ಬಂತಂತ. ಹಿಂಗೆ ಈ ಪೇಪರ್ ತೆಗಿಯೋ ತನಕನೂ ಸ್ವಲ್ಪ ಹೈ ಫ್ಲೇಮ್ ಒಳಗೆ ಬೇಯಿಸ್ಕೋರಿ. ಹಿಂಗೆ ಒಂದು ಸಲ ಪೇಪರ್ನ ತಕೊಂಡ್ರಿ ಅಂತಂದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೋರಿ. ಈಗ ಈ ಅಕ್ಕಿ ರೊಟ್ಟಿ ಒಂದು ಕಡೆ ಪರ್ಫೆಕ್ಟಾಗಿ ಬೇಯ್ಬೇಕು ನೋಡ್ರಿ, ಅಲ್ಲಿ ತನಕ ಇನ್ನೊಂದು ಕಡೆ ಹೊಳಿಸಿ ಬೇಯಿಸ್ಬಾರ್ದ್ರಿ. ಈಗ ನೋಡ್ರಿ, ಸ್ವಲ್ಪ ಇದಕ್ಕೆ ನಾವು ಎಣ್ಣೆ ಹಚ್ಕೊಳತ್ತೀವ್ರಿ. ನೀವು ಇದಕ್ಕೆ ಬೇಕಂದ್ರೆ ತುಪ್ಪನೂ ಹಚ್ಕೋಬಹುದ್ರಿ. ಈಗ ಹಿಂಗೆ ಒಂದು ಕಡೆ ಬೇಯ್ತಿದ್ದಂಗೆ ಇನ್ನೊಂದು ಕಡೆನೂ ಹೊಳ್ಳಿಸಿ ಬೇಯಿಸ್ಕೋಬೇಕು ನೋಡ್ರಿ. ಹಿಂಗೆ ಹೊಳ್ಳಿಸಿ ಬೇಯಿಸ್ಕೊಳ್ಳುವಾಗೂ ಅಷ್ಟೇ ರೀ, ಜಾಸ್ತಿ ಏನು ಬೇಯಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ರಿ. ಜಸ್ಟ್ 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಒಂದು ಕಡೆ ಈ ಅಕ್ಕಿ ರೊಟ್ಟಿ ಚಲೋ ತಂಗೆ ಬೇಯ್ದಿತ್ತಪ್ಪ ಅಂತಂದ್ರೆ ಇನ್ನೊಂದು ಕಡೆ ಬೇಯಾಕ ಜಾಸ್ತಿ ಟೈಮ್ ತೊಗೊಳೋದಿಲ್ಲ ನೋಡ್ರಿ. ಈಗ ಈ ಅಕ್ಕಿ ರೊಟ್ಟಿ ಪರ್ಫೆಕ್ಟಾಗಿ ರೆಡಿ ಆಗೈತೆ ನೋಡ್ರಿ. ಹಂಗಾದ್ರೆ ಇದಕ್ಕೆ ಬೇಕಾಗುವಂಥ ಒಂದು ಚಟ್ನಿ ಮಾಡೋಣ್ರಿ. ಈಗ ನೋಡ್ರಿ, ಒಂದು ಫ್ರೈಯಿಂಗ್ ಪ್ಯಾನ್ನ ಬಿಸಿ ಮಾಡ್ಕೊಂಡು ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕೊಂಡಿವ್ರಿ. ಅದಕ್ಕೆ 1 ಚಮಚ ಉದ್ದಿನ ಬ್ಯಾಳಿ, 1 ಚಮಚ ಕಡ್ಲಿ ಬ್ಯಾಳಿ ಹಾಕೊಂಡು ಫ್ರೈ ಮಾಡ್ಕೊಳತ್ತೀವ್ರಿ. ಸ್ವಲ್ಪ ಒಂದು 2 ಸೆಕೆಂಡ್ ಇದನ್ನ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ರಿ. ಈಗ ಇದಕ್ಕೆ ಸ್ವಲ್ಪ ಹುರ್ಕೊಂಡಿರುವಂಥ ಶೇಂಗಾ ಹಾಕೊಂಡಿವಿ ನೋಡ್ರಿ. ಒಂದು ಸಣ್ಣ ಕಪ್ ಅಷ್ಟು ಅನ್ಕೋಬೋದ್ರಿ, ಇಲ್ಲ ಅಂದ್ರೆ ಒಂದು ಮುಷ್ಟಿ ಅಷ್ಟು ಅಂತ ಅನ್ಕೋಬೋದು ನೋಡ್ರಿ. ಈಗ ಈ ಶೇಂಗಾ ಹಾಕೊಂಡ್ಮೇಲೆ ಒಂದು 2ರಿಂದ 3 ಸೆಕೆಂಡ್ ಇದನ್ನ ಹುರ್ಕೋಬೇಕ್ರಿ. ಮತ್ತು ಈಗ ಇದಕ್ಕೆ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ ಮತ್ತು ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 2 ಗುಂಟೂರು ಮೆಣಸಿನ್ಕಾಯಿ ಹಾಕೊಂಡಿವಿ ನೋಡ್ರಿ. ಈಗ ಇದನ್ನು ಅಷ್ಟೇ ರೀ, ಒಂದು 2 ನಿಮಿಷ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಇದೆಲ್ಲ ಫ್ರೈ ಆದ್ಮೇಲೆ ಇಲ್ಲಿ ನಾವು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಂತ 2 ಟೊಮ್ಯಾಟೊ ಹಾಕೊಂಡಿವಿ ನೋಡ್ರಿ. ಮತ್ತು ಈ ಟೊಮ್ಯಾಟೊ ಸ್ವಲ್ಪ ಜಲ್ದಿ ಮೆತ್ತಗಾಗ್ಲಿ ಅಂತ ಸ್ವಲ್ಪ ಇಲ್ಲಿ ಉಪ್ಪು ಸೇರಿಸ್ಕೊಂಡಿವ್ರಿ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಈ ಟೊಮ್ಯಾಟೊ ಎಲ್ಲ ಮೆತ್ತಗಾಗ್ಬೇಕು ನೋಡ್ರಿ. ಹಂಗೆ ಒಂದು 2 ನಿಮಿಷ ಇದನ್ನು ಹುರ್ಕೋಬೇಕ್ರಿ.
ಈಗ ಇದನ್ನೆಲ್ಲಾನು ಸ್ವಲ್ಪ ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಟ್ಟು ಅವಶ್ಯಕತೆ ಅನ್ಸೋಷ್ಟು ನೀರು ಹಾಕೊಂಡು ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಚಟ್ನಿನ ರುಬ್ಕೋಬೇಕ್ರಿ. ಈಗ ರುಬ್ಕೊಂಡಿರುವಂಥ ಚಟ್ನಿಗೆ ಸ್ವಲ್ಪ ಒಂದು 2 ಟೀ ಸ್ಪೂನ್ ಅಷ್ಟು ಎಣ್ಣೆ ಬಿಸಿ ಮಾಡ್ಕೊಂಡು ಒಂದು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಮತ್ತು ಸಾಸಿವೆ ಹಾಕೊಂಡು ಒಗ್ಗರಣೆ ಮಾಡ್ಕೊರಿ. ಈಗ ಈ ಚಟ್ನಿ ರೆಡಿ ನೋಡ್ರಿ. ನೋಡಿದ್ರಲ್ರಿ, ಇಷ್ಟು ತೆಳ್ಳಗ ಮತ್ತು ಸಾಫ್ಟ್ ಆಗಿರುವಂತಹ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ಮಾಡೋದು ಹೆಂಗಂತ. ಈ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.